ಆಮೇಲೆ ಈ ಥರ ಆದಿ ಮುದ್ರೆ ಹಾಕ್ಕೊಳ್ಳಿ. ಆದಿ ಮುದ್ರೆ ಹೆಂಗೆ ಹಾಕ್ಕೋಬೇಕಂದ್ರೆ, ಆದಿ ಮುದ್ರೆ ಅಂದರೆ ಈ ಥರ ಇಲ್ಲಿ ಈ ಥರ ಈ ಥರ ಈ ಥರ ಹಿಡ್ಕೊಂಡು ನೋಡಿ ಈ ಹಿಂಗೆ, ಆಮೇಲೆ ಪ್ರೆಸ್ ಮಾಡಿ, ಅದು ಆದಿ ಮುದ್ರೆ. ಹಿಂಗನ್ನಿ ಪೂರ್ತಿ ರಿಸ್ಟು ಬರಲಿ ಕರೆಕ್ಟಾಗಿ. ಈ ಥರ ಟ್ವಿಸ್ಟ್ ಮಾಡಿರಿ, clockwise, anti clockwise, clockwise, anti clockwise ಪೂರ್ತಿ ಬರಲಿ. ಆಮೇಲೆ ಹಿಂಗೆ ಓಪನ್ ಮಾಡಿ ಈ ಥರ ಎಳೀರಿ. ಈ ಟಿಪ್ಸ್ ಹಿಡ್ಕೋಬೇಕು ನೋಡಿ, ಹಿಂಗೆ ವೇಗಸ್ ನರ್ವ್ ಅಂತ ಇಲ್ಲಿ ಬಂದು ಹಾರ್ಟಿಗೆ ಬರುತ್ತೆ, ಅದು ಆಕ್ಟಿವೇಟ್ ಆಗಬೇಕು. ಅಂದರೆ ಅದನ್ನು ಅದಕ್ಕೆ ಬ್ಲಡ್ ಫ್ಲೋ ಸರಿಯಾಗಿ ಆಗಬೇಕಂದ್ರೆ ಇದು ಮಾಡ್ಬೇಕ್ರಿ. ಹೇಳಿರಿ, ಒಂದು ಎರಡು ಮೂರು ನಾಲ್ಕು ಐದು, ಉಲ್ಟಾ ಮಾಡಿ ಹಿಂಗೆ ಎಳೀರಿ. ಒಂದು ಎರಡು ಮೂರು ನಾಲ್ಕು ಐದು. ಇನ್ನೊಂದು ಕೈ ಹಿಡ್ಕೊಳ್ಳಿ ಮೇಲೆ ಮೇಲೆ ಮೇಲೆ. ಒಂದು ಎರಡು ಮೂರು ನಾಲ್ಕು ಐದು. ಉಲ್ಟಾ. ಹಾರ್ಟ್ ಪ್ರಾಬ್ಲಮ್ಸ್ ಅಂತೂ ಬರೋದೇ ಇಲ್ಲ ರೀ ಇದು ಮಾಡಿದರೆ. ಒಂದು ಎರಡು ಮೂರು ನಾಲ್ಕು ಐದು. ಈ ಥರ ನೀವು ಮಾಡ್ಕೋಬೇಕು. ಇದು ಮಾಡಿದ್ರೆ ಫಸ್ಟ್ ಕಣುಪು. ಇಲ್ಲಿ ನೋಡಿ, ಇಲ್ಲಿ ಕೀಲು ರೋಗ ಅಂತ ಬರುತ್ತೆ ರೀ ಶರೀರದಲ್ಲಿ. ಆ ಕೀಲು ರೋಗ ನೋವು ಅಂದರೆ ನೀವು ಈ ಥರ ಚೆನ್ನಾಗಿ ಓಪನ್ ಮಾಡಿಬಿಟ್ಟು ಫಸ್ಟ್ ಕಣುಪು, ಎರಡನೇ ಕಣುಪು, ಮೂರನೇ ಕಣುಪು. ಈ ಜಾಯಿಂಟ್ಸ್ ಇದಲ್ವಾ, ಶರೀರ ಜಾಯಿಂಟ್ಸು, ಶೋಲ್ಡರ್ ಜಾಯಿಂಟ್ಸ್ ಆಗಲಿ, ನೀ ಜಾಯಿಂಟ್ಸ್ ಆಗ ಆಗಲಿ, ಕಾಲರ್ ಬೋನ್ ಜಾಯಿಂಟ್ಸ್ ಆಗಲಿ, ಈ ಥರ ಪ್ರೆಸ್ ಮಾಡ್ತಾ ನಿಮ್ಗೆ ಗೊತ್ತಾಗುತ್ತೆ. ಮುಷ್ಟಿ ಓಪನ್ ಮಾಡಿ, ಫಸ್ಟ್ ಕಣುಪು, ಎರಡನೇ ಕಣುಪು, ಮೂರನೇ ಕಣುಪು, ಆ ಥರ ಬಿಗಿಸಿ, ಜಸ್ಟ್ ಬಿಗಿಸಿ. ಫಸ್ಟ್ ಕಡುಪು, ಎರಡನೇ ಕಣುಪು, ಮೂರನೇ ಕಣುಪು ಬಿಗಿಸ್ಬೇಕು.